ತುಲಾ ರಾಶಿಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರ ನಿಗೂಢವಾದಂತಹ ಮೂರು ಎಚ್ಚರಿಕೆಗಳನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಬನ್ನಿ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳನ್ನ ನೋಡ್ಕೊಂಬರೋಣ. ಮಾರ್ಚ್ 7ನೇ ತಾರೀಕು ಮೀನರಾಶಿಗೆ ಬುಧಗ್ರಹನ ಸಂಚಾರ ಹಾಗೂ ಕುಂಭರಾಶಿಗೆ ಶುಕ್ರಗ್ರಹನ ಸಂಚಾರವಾಗ್ತಾ ಇದೆ, ಆಯ್ತಲ್ವಾ? ಮಾರ್ಚ್ 14ನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರ. ಇನ್ನು ಮಾರ್ಚ್ 15ನೇ ತಾರೀಕು ಕುಂಭರಾಶಿಗೆ ಕುಜಗ್ರಹನ ಸಂಚಾರ. ಇನ್ನು ಮಾರ್ಚ್ 25ನೇ ತಾರೀಕು ಮೇಷರಾಶಿಗೆ ಬುಧಗ್ರಹನ ಸಂಚಾರ. ಇದು ಪ್ರಧಾನವಾದಂತಹ ಗ್ರಹ ಸ್ಥಿತಿಗಳಾಗಿರುತ್ತೆ ಮಾರ್ಚ್ ತಿಂಗಳಿಗೋಸ್ಕರ. ಗಮನಿಸಬೇಕಾದ ಅಂಶ ಏನಂದ್ರೆ ಮಾರ್ಚ್ 7ನೇ ತಾರೀಕಿಂದ ಮಾರ್ಚ್ 25ನೇ ತಾರೀಕಿನ ತನಕ ಬುಧ ಗ್ರಹ ನೀಚ ಸ್ಥಿತಿಯಲ್ಲಿರ್ತಾನೆ. ಹೀಗಿರುವಾಗ ಬನ್ನಿ ನಾವು ಮೊದಲನೇ ಎಚ್ಚರಿಕೆ ತುಲಾರಾಶಿಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ದಯವಿಟ್ಟು ತಾಳ್ಮೆಯಿಂದ ಇರಿ. ಯಾಕೆ ಅಂತಂದ್ರೆ ನಿಮ್ಮನ್ನ ಉದ್ವಿಗ್ನಗೊಳಿಸ್ಲಿಕ್ಕೆ ಎಲ್ಲ ಪ್ರಯತ್ನಗಳು, ಎಲ್ಲ ರೀತಿಯ ಪ್ರಯತ್ನಗಳು ನಡೆಯುತ್ತೆ. ಅಂದ್ರೆ ನೀವು ಸಿಟ್ಟು ಮಾಡಬೇಕು, ನೀವು ಎಗರಾಡಬೇಕು, ನೀವು ಕಿರ್ಚಾಡಬೇಕು, ನೀವು ರಂಪ ಮಾಡ್ಬಿಡ್ಬೇಕು. ಆ ರೀತಿ ನಿಮಗೆ ಪ್ರಚೋದನೆ ಕೊಡಲಾಗತ್ತೆ. ಅಂದ್ರೆ ಸಂದರ್ಭಗಳನ್ನು ಯಾವ ರೀತಿ ಸೃಷ್ಟಿ ಮಾಡ್ಲಾಗತ್ತೆ ಅಂದ್ರೆ, ನೀವು ಒಂಥರ ರಾಕ್ಷಸರ ತರ ವರ್ತಿಸ್ಬೇಕು, ಎಲ್ಲರ ಮೇಲೆ ಕೂಗಾಡಿ ಆಡ್ದಾಡ್ ಬಾಡ್ದಾಡ್ ಒಳ್ಳೆ ರೌಡಿಸಮ್ ತರ ಮಾಡ್ತಾ ಇರ್ಬೇಕು ನೀವು. ಆ ತರಹದ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡ್ಲಾಗತ್ತೆ, ನಿಮ್ಮನ್ನ ಸಿಲುಕಾಕಿಸಲಾಗತ್ತೆ, ಬಲಿಕ ಬಕರ ಆಗ್ಬಿಡ್ತೀರ ನೀವು. ಇದಾಗಬಾರ್ದು ಅಂದ್ರೆ ಮಾರ್ಚ್ ತಿಂಗಳ ಮೊದಲ 2 ವಾರಗಳು ಅಂದ್ರೆ 15ನೇ ತಾರೀಕಿನ ತನಕ ಬಹಳ ಸೈಲೆಂಟ್ ಆಗಿರ್ಬೇಕು, ಅವಮಾನಗಳನ್ನು ತಡ್ಕೊಳ್ಬೇಕು, ಆದಷ್ಟು ದೇವತಾರಾಧನೆಯನ್ನ ಮಾಡ್ಕೊಳ್ಬೇಕು, ಸ್ತೋತ್ರಗಳನ್ನ ಪಠನೆ ಮಾಡ್ಕೊಳ್ಬೇಕು. ಈ ವಿಡಿಯೋ ಎಂಡಲ್ಲಿ ನಾನೊಂದು ವಿಶೇಷವಾದ ಮಂತ್ರವನ್ನು ಹೇಳಿದ್ದೇನೆ. ಆ ವಾಕ್ಶಕ್ತಿಯ ಮಂತ್ರವನ್ನ ಕೇಳಿಸ್ಕೊಳ್ತಾ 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 ನಂತರ ಮಾತಾಡಬೇಕು, ಆಯ್ತಲ್ವಾ? ಮಾತೇ ಆಡಬಾರ್ದು. ಪ್ರತಿದಿನ ಈ ವಿಡಿಯೋ ಎಂಡಲ್ಲಿ ಹೇಳಿರೋ ಮಂತ್ರವನ್ನು ನೀವು ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ನೀವು ಮಾತಾಡಕ್ ಹೋಗ್ಬಾರ್ದು. ಯಾವತ್ ಬೆಳಗ್ಗೆ ಕೇಳಿಸ್ಕೊಂಡ್ರಿ ಅನ್ಕೊಳ್ಳಿ, ಅವತ್ತು ದಿವಸ ಮಾತ್ರ ಮಾತಾಡಿ. ಇವತ್ತು ಕೇಳಿಸ್ಕೊಳಕ್ಕೆ ಆಗಿಲ್ಲ ಗುರುಳೆ, ಇವತ್ತು ಮಾತಾಡ್ಬೇಡ, ಸುಮ್ಮನೆ ಬಿಡು. ಯಾಕಂದ್ರೆ ಆ ಮಾತು ಜಗಳವಾಗಿ ಬಂದ್ಬಿಡುತ್ತೆ. ಸೊ ಅದರಿಂದ ಈ ಮಂತ್ರ ವಿಶೇಷವಾದ ವಾಕ್ಶಕ್ತಿ ಮಂತ್ರವನ್ನು ಹೇಳಿದ್ದೇನೆ. ಎಲ್ಲರೂ ನಿಮ್ ಕಡೆ ಅಟ್ರಾಕ್ಟ್ ಆಗಿ ನೀವು ಹತ್ರ ಯಾವ್ದು ಜಗಳ ಮಾಡಬಾರ್ದು ಅನ್ನುವ ರೀತಿಯ ಒಂದು ಮಂತ್ರವನ್ನು ಹೇಳಿದ್ದೇನೆ. ಅದನ್ನು ಕೇಳಿಸ್ಕೊಳ್ತಾ ಇರಿ. ಡಿಸ್ಕ್ರಿಪ್ಷನ್ ಎಲ್ಲ ಹಾಕ್ಲಿಕ್ಕೆ ಆಗಲ್ಲ, ಅದು ವೇದ ಮಂತ್ರ, ಅದು ಅದನ್ನ ಕೇಳಿಸ್ಕೊಳ್ಬೋದು ಅಷ್ಟೇ. ಶ್ರುತಿ ಅದನ್ನ ನೀವು ಮತ್ತೆ ಹೇಳಕ್ಕಾಗಲ್ಲ. ಸ್ತೋತ್ರಗಳನ್ನ ಶ್ಲೋಕಗಳನ್ನ ನೀವು ಹೇಳ್ಕೊಳ್ಬಹುದು, ಬಟ್ ಈ ವೇದ ಮಂತ್ರನ ಹೇಳ್ಕೊಳಕ್ ಆಗಲ್ಲ. ಸೊ ಆದ್ರಿಂದ ಅದನ್ನ ಕೇಳಿಸ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ಇಲ್ಲ ಅಂತಂದ್ರೆ ಕೇಳಿಸ್ಕೊಳಕ್ಕಾಗಲ್ಲ ಅಂದ್ರೆ ನಾವು ಫೆಬ್ರವರಿ 24ನೇ ತಾರೀಕಿಗೆ ನಿಮ್ಮ ಎಲ್ಲ ಮಾರ್ಚ್ ತಿಂಗಳ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಒಂದು ವಿಶೇಷ ವಾಗ್ದೇವಿ, ಒಂದು ವಾಗೀಶ್ವರಿ ಹೋಮವನ್ನ, ಆಮೇಲೆ ಇನ್ನೂ ವಿಶೇಷವಾದ ಹೋಮಗಳನ್ನ ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ವಿಡಿಯೋ ಎಂಡಲ್ಲಿ ನಿಮಗೆ ತಿಳಿಸ್ತೇನೆ. ಪರಿಹಾರಗಳ ವಿಚಾರದಲ್ಲಿ ಒಂದು ವಿಶೇಷವಾದ ಪ್ರಸಾದವನ್ನು ಸಹ ಕೊಡ್ತಾ ಇದ್ದೇವೆ ತುಲಾರಾಶಿಯವರಿಗೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬಹುದು. ವಿಡಿಯೋ ಎಂಡಲ್ಲಿ ವಿಚಾರ ತಿಳಿಸ್ತೇನೆ. ಇನ್ನು ಎರಡನೇ ಎಚ್ಚರಿಕೆ, ನಿಗೂಢವಾದ ಎಚ್ಚರಿಕೆ ತುಲಾರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಪಿತ್ತ ವಿಕಾರ, ಪಿತ್ತ ತುಂಬಾ ಜಾಸ್ತಿ ಆಗ್ಬಿಡುತ್ತೆ ನಿಮಗೆ. ಪಿತ್ತ ಜಾಸ್ತಿ ಆಗೋದಂದ್ರೆ ನೀವು ಹೇಳ್ತಾರಲ್ಲ, ನಂಗೆ ಪಿತ್ತ ನೆತ್ತಿಗೆ ಏರಿದ್ರೆ ಅಂತ ಹೇಳ್ತಾರಲ್ಲ, ಅದು ಆಕ್ಚುಲಿ ಪ್ರಾಕ್ಟಿಕಲ್. ಅದು ಪಿತ್ತ ನೆತ್ತಿಗೆ ಸಿಟ್ಟು ಜಾಸ್ತಿ ಬರ್ತಕ್ಕಂಥದ್ದು. ಈ ಪಿತ್ತ ವಿಕಾರದಿಂದಾಗಿ ತಲೆ ಸುತ್ತುವಿಕೆ ಜಾಸ್ತಿ ಆಗತ್ತೆ. ಸೊ ಆದ್ರಿಂದ ದಯವಿಟ್ಟು ಈ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ನೀರು ಜಾಸ್ತಿ ಕುಡಿತಾ ಇರಿ, ಅಥವಾ ಎಳ್ನೀರು ಈ ತರ ಸ್ವಲ್ಪ ಬಾಡಿಗೆ ಸ್ವಲ್ಪ ಜಲದ ಅಂಶವನ್ನು ಕೊಡ್ತಾ ಇರಿ. ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು, ಹುಳಿ, ಈ ಹುಣಸೆ ಹಣ್ಣು ಹುಳಿ ಎಲ್ಲ ದಯವಿಟ್ಟು ಅವಾಯ್ಡ್ ಮಾಡಿ. ಈ ತರ ತುಂಬಾ ಎಣ್ಣೆಯಲ್ಲಿ ಕರೆದ ಆಮೇಲೆ ಹೊರಗಡೆ ಅಂಗಡಿ ಮೇಲಿನ ತಿಂಡಿಗಳೆಲ್ಲ ಕಡಿಮೆ ಮಾಡಿ ತುಲಾರಾಶಿಯವರು. ಜೊತೆಗೆ ಬಹಳ ಮುಖ್ಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಪಿತ್ತ ಹೊರಗಾಕೋ ರೀತಿಯಾದ ಯಾವ್ದಾದ್ರು ಆಯುರ್ವೇದಿಕ್ ಔಷಧಿಗಳನ್ನ ತೆಗೆದುಕೊಳ್ಳಿ, ಆಯುರ್ವೇದಿಕ್ ಡಾಕ್ಟರ್ನ ಭೇಟಿ ಮಾಡಿ. ಸಾಮಾನ್ಯವಾಗಿ ನನಗೆ ಗೊತ್ತಿರೋ ಪ್ರಕಾರವಾಗಿ ಬೆಳಗ್ಗೆ ಬೆಳಗ್ಗೆ ಒಂದು ಬೂದುಗುಂಬಳಕಾಯಿ ಜ್ಯೂಸ್ ಕುಡಿದ್ರು ಸಹ ಪಿತ್ತ ಸಮಸ್ಯೆ ಕಡಿಮೆ ಆಗುತ್ತೆ. ಇಲ್ಲ ಅಂದ್ರೆ ಬಿಸಿ ಬಿಸಿ ನೀರು ಕುಡಿದ್ರು ಸಹ ತುಂಬಾ ಒಳ್ಳೆಯದು ಶರೀರಕ್ಕೆ. ಬಟ್ ನಾನು ಡಾಕ್ಟರ್ ಅಲ್ಲ, ಅದರಿಂದ ಒಂದು ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಳ್ಳಿ. ನೀವು ತುಲಾರಾಶಿಯವರು ಅಂತ ಆಗಿದ್ರೆ ನೀವು, ಅಥವಾ ವಿಡಿಯೋಗಳು ಇರ್ತವೆ ಪಿತ್ತ ದೋಷ ನಿವಾರಣೆ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಬೆಳಗ್ಗೆ ಎದ್ದ ತಕ್ಷಣ. ಸೊ ಅದೇ ರೀತಿಯಾದ ಎಕ್ಸಸೈಸು, ಅದೇ ತರ ನಿಮ್ಮ ಡಯಟ್ ಎಲ್ಲ ಅದೇ ತರ ಇಟ್ಕೊಳ್ಳಿ ಆಹಾರ ಕ್ರಮಗಳನ್ನ. ಪಿತ್ತ ವಿಕಾರವಾಗಿ ತಲೆ ಸುತ್ತು ಬರುವಂಥದ್ದು, ಕಣ್ಣು ಉರಿ, ಅಂಗಾಲು ಅಂಗೈ ಉರಿ ಆಗ್ತಕ್ಕಂಥದ್ದು, ಹೀಟ್ ಜಾಸ್ತಿಯಾಗಿ ಇದೆಲ್ಲ ಸಾಧ್ಯತೆ ಜಾಸ್ತಿ ಇದೆ. ಕಣ್ಣು ನೋವು ಬರ್ತಕ್ಕಂಥದ್ದು, ತಲೆನೋವು, ವಿಪರೀತವಾದ ತಲೆನೋವು, ಮೈಗ್ರೇನ್ ಬಂದ್ಬಿಡಿದೇನೋ ಅಂತ ಅನ್ಕೋಬೇಕು, ಆ ತರ ತಲೆನೋವು. ಅವಾಗ ನೀವೇನ್ ಮಾಡ್ತೀರಾ, ಒಂದಿಷ್ಟು ಮಾತ್ರೆಗಳನ್ನ, ಪ್ಯಾರಾಸೆಟಮಾಲ್ ಕಂಟೆಂಟ್ ಇರ್ತಕ್ಕಂಥದ್ದು, ಆಮೇಲೆ ಬೇರೆ ಬೇರೆ ಬ್ಯಾಡ್ದೋದ ಕಂಟೆಂಟ್ಗಳಿರೋದೆಲ್ಲ ತಗೊಂಡ್ಬಿಡ್ತೀರಾ, ಆಯ್ತಾ, ಬೇಗ ತಲೆನೋವು ಕಡಿಮೆ ಆಗ್ಲಿ ಅಂತ. ಅದು ತುಂಬಾ ರೆಗ್ಯುಲರ್ ಆಗಿ, ಈಗ ನೀವು ಉದಾಹರಣೆಗೆ ಈ ಮಾರ್ಚ್ ತಿಂಗಳೆಲ್ಲ ನೀವು ಕಂಟಿನ್ಯೂಸ್ 15-20 ದಿವಸ ತಗೊಂಡ್ಬಿಟ್ರು ಕೂಡ ಲಂಗ್ಸ್ ಎಫೆಕ್ಟ್ ಆಗ್ಬಿಡುತ್ತೆ, ಆಯ್ತಲ್ವಾ? ಸೊ ಅಷ್ಟು ಒಳ್ಳೇದಲ್ಲ, ತುಂಬಾ ಸೈಡ್ ಎಫೆಕ್ಟ್ಸ್ಗಳು ಜಾಸ್ತಿ. ಆ ಮಾತ್ರೆಗಳ ಬದಲಾಗಿ ನೀವು ಶರೀರವನ್ನ ಇದು ಮಾಡಿ ಇಟ್ಕೊಳಕ್ ನೋಡಿ. ಎಣ್ಣೆ, ಆಯುರ್ವೇದಿಕ್ ತಲೆ ಎಣ್ಣೆಗಳು ಬರ್ತಾವಲ್ಲ, ಅದನ್ನ ಹಾಕೊಂಡು ಚೆನ್ನಾಗಿ ಮಾಲಿಶ್ ಮಾಡ್ಕೊಳ್ಳಿ ಎಣ್ಣೆನ, ಆಯ್ತಲ್ವಾ? ಮೈಗೆಲ್ಲ ಸ್ವಲ್ಪ ಎಣ್ಣೆಯ ಮಾಲಿಶ್ ಮಾಡ್ಕೊಂಡು ಆಮೇಲೆ ಸ್ನಾನ ಮಾಡ್ತಕ್ಕಂಥದ್ರಿಂದ ವಾತವೂ ದೋಷ ಪರಿಹಾರವಾಗತ್ತೆ. ಸೊ ವಾತದಿಂದಾಗಿ ಪಿತ್ತ ಸರಿ ಹೋಗುತ್ತೆ. ಈ ಸರ ಹೀಗೆ ಹಲವಾರು ವಿಚಾರಗಳಿದಾವೆ. ಸೊ ವಾತ ಪ್ರಕೃತಿಯಿಂದಾಗಿ ನಿಮಗೊಂದು ಸ್ವಲ್ಪ ಸಮಸ್ಯೆಗಳು, ವಾತವೃದ್ಧಿಯಿಂದಾಗಿ ಸಮಸ್ಯೆಗಳಾಗತ್ತೆ. ತಲೆನೋವು, ಕಣ್ಣುನೋವು, ವಾಂತಿ ಜಾಸ್ತಿ ಆಗ್ತಕ್ಕಂಥದ್ದು, ಟ್ರಾವೆಲಿಂಗ್ ಅಲ್ಲಿ ತುಂಬಾ ವಾಂತಿ ಆಗ್ತಕ್ಕಂಥದ್ದು. ಇಡೀ ತಿಂಗಳು ನಿಮ್ದು ಈ ದೋಷದಾಗ ಮನೆಯಿಂದ ಹೊರಗೆ ಬಿಡೋದೇ ಬೇಡ ಅನ್ನುವಷ್ಟು ಬೇಸರ ಆಗ್ಬಿಡುತ್ತೆ. ಹಾಗೂ ಈ ತಿಂಗಳಲ್ಲಿ ಬಹಳ ಪ್ರಮುಖವಾದ ಕೆಲಸಗಳಿದಾವೆ ನಿಮಗೆ, ಬಹಳ ಇಂಪಾರ್ಟೆಂಟ್ ಕೆಲಸಗಳು, ಮಕ್ಕಳ ವಿಚಾರದಲ್ಲಿ ಇಂಪಾರ್ಟೆಂಟ್ ಕೆಲಸಗಳಿದಾವೆ, ಆಯ್ತಲ್ವಾ? ನಿಮ್ಮ ವಿಚಾರಗಳಲ್ಲೇ ಬಹಳ ಇಂಪಾರ್ಟೆಂಟ್, ಅದು ಉದ್ಯೋಗ ನಿಮಿತ್ತವಾದ ಕೂಡ ಇದಾವೆ. ಬಹಳ ಏನೋ ತೀರ್ಮಾನಗಳು ತಗೊಳ್ಳಲೇಬೇಕಾದಂತಹ ತೀರ್ಮಾನಗಳು ಇದಾವೆ. ಸಾಲಗಾರರ ವಿಚಾರದಲ್ಲಿ ಒಂದಿಷ್ಟು, ಸಾಲಗಳ ವಿಚಾರದಲ್ಲಿ ಇಂಪಾರ್ಟೆಂಟ್ ಆಗಿದೆ. ಸೊ ಆದ್ರಿಂದ ಇದ್ರ ಬಗ್ಗೆ ಎಲ್ಲ ಗಮನ ಹರಿಸಿ ದಯವಿಟ್ಟು ನೀವು ಸ್ವಲ್ಪ ಪಿತ್ತವನ್ನ ಸರಿ ಮಾಡಿಕೊಂಡು ಸರಿ ಹೋಗುತ್ತೆ. ಸೊ ಆ ಪಿತ್ತ ಸರಿ ಮಾಡಬೇಕು, ಆರೋಗ್ಯ ವೃದ್ಧಿ ಆಗಬೇಕು. ನಿಮ್ಮ ಆರೋಗ್ಯಕಾರಕ ನಿಮಗೆ ರಾಶ್ಯಾಧಿಪತಿಯೇ ಶುಕ್ರ. ನಾವು ಶುಕ್ರನಿಗೆ ವಿಶೇಷವಾಗಿ ಹೋಮವನ್ನು ಮಾಡ್ತಾ ಇದ್ದೇವೆ. ಶುಕ್ರನ ಅಭಿಮಾನಿ ದೇವರು ಮಹಾಲಕ್ಷ್ಮಿ, ಲಕ್ಷ್ಮೀ ಸುದರ್ಶನ ಹೋಮವನ್ನ, ಅಷ್ಟಸಿದ್ಧಿನ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟಸಿದ್ಧಿ ಅಷ್ಟದ್ರವ್ಯ ಮಹಾಲಕ್ಷ್ಮೀ ಸುದರ್ಶನ ಹೋಮ ಅಂತ 8 ಜನ ಪುರೋಹಿತರು ಕೂತ್ಕೊಂಡು 8 ವಿಶೇಷವಾದ ದ್ರವ್ಯಗಳಿಂದ ಸುದರ್ಶನ ಹೋಮವನ್ನು ಮಾಡ್ತಾರೆ. ಅದರಲ್ಲಿ ಒಂದು ಆರೋಗ್ಯಕ್ಕೆ ಒಂದು ದ್ರವ್ಯದಿಂದ ಆರೋಗ್ಯ ವೃದ್ಧಿ, ಇನ್ನೊಂದು ದ್ರವ್ಯದಿಂದ ಆರ್ಥಿಕ ಅಭಿವೃದ್ಧಿ, ಇನ್ನೊಂದು ದ್ರವ್ಯದಿಂದ ವ್ಯಾಪಾರ ಅಭಿವೃದ್ಧಿ, ಮತ್ತೊಂದು ದ್ರವ್ಯದಿಂದ ಸಾಲಗಳ ಪರಿಹಾರ, ಮತ್ತೊಂದು ದ್ರವ್ಯದಿಂದ ನಿಮಗೆ ಅವಿವಾಹಿತರಿಗೆ ವಿವಾಹ ಸಿದ್ಧಿ, ಇನ್ನೊಂದು ದ್ರವ್ಯದಿಂದ ಸಂತಾನ, ಇನ್ನೊಂದು ದ್ರವ್ಯದಿಂದ ನಿಮ್ಮ ಉದ್ಯೋಗ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ. ಹೀಗೆ ಒಂದೊಂದು ದ್ರವ್ಯದಿಂದ ಒಂದೊಂದು ನಾವು ಸುದರ್ಶನ ಹೋಮ ಮಾಡಿದಾಗ ಒಂದೊಂದು ಶಕ್ತಿ ಬರುತ್ತೆ. ಅದರಿಂದ ಅಷ್ಟಶಕ್ತಿಗಳ ಅಷ್ಟಸಿದ್ಧಿಗಳ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ವಿಶೇಷವಾಗಿ ಒಂದು ಅರುಣಮಣಿ ಅನ್ನುವ ಒಂದು ಮಣಿ ಇರುವ ಒಂದು ಉಂಗುರವನ್ನು ನಿಮಗೆಲ್ಲರಿಗೂ ಸಹ ಪ್ರಸಾದವಾಗಿ ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇನೆ. ಪ್ರತಿಯೊಬ್ಬ ತುಲಾರಾಶಿಯವರು ಧಾರಣೆ ಮಾಡ್ಕೊಳ್ಳಿ. ಅದನ್ನ ತುಂಬಾ ಸಾಲಿಡ್ ಆಗಿ ಅದ್ಭುತವಾದ ಪರಿಹಾರವನ್ನು ಕೊಡುತ್ತೆ. ವಿಡಿಯೋ ನೋಡ್ತಾ ಇದ್ದಂಗೆ ತಕ್ಷಣ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ವಿಡಿಯೋ ಎಂಡಲ್ಲಿ ನಾನು ಅದ್ರ ಬಗ್ಗೆ ತಿಳಿಸಿದ್ದೇನೆ, ದಯವಿಟ್ಟು ಅದನ್ನು ತಾತ್ಸಾರ ಮಾಡಿ. ಮುಗಿದ ಮೇಲೆ ಮತ್ತೆ ಫೋನ್ ಮಾಡ್ಕೊಂಡು ತುಂಬಾ ಚೆನ್ನಾಗಿದೆ ಉಂಗುರ ನಂಗೆ ಕೊಡಿ ಅಂತಂದ್ರೆ ಖಂಡಿತ ನಂಗೆ ಕೊಡೋಕ್ಕಾಗಲ್ಲ. ಯಾಕೆಂದ್ರೆ ಹೋಮದ ಪ್ರಸಾದ ಇದು, ನಾವು ಯಾವುದೇ ಮಾರ್ಕೆಟಿಂಗ್ ಮಾಡಿ ಒಂದು ಐಟಮ್ಸ್ಗಳನ್ನ ಸೇಲ್ ಮಾಡ್ತಾ ಇಲ್ಲ. ಇಲ್ಲಿ ಹೋಮದ ಪ್ರಸಾದ ಸ್ವರೂಪ ನಿಮಗೆ ಒಳ್ಳೇದಾಗ್ಲಿ, ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ಏನು ಸಮಸ್ಯೆ ಆಗಬಾರ್ದು ಅಂತ ಎಲ್ಲ ಸ್ಟಡಿ ಮಾಡಿ ಏನೇನು ಹೋಮಗಳು ಮಾಡಬೇಕು ಅಂತ ಮಾಡಿ ರಿಸರ್ಚ್ ಮಾಡಿ ಮಾಡ್ತಾ ಇದ್ದೆ ನಾನು, ಆಯ್ತಲ್ವಾ? ಸೊ ದಯವಿಟ್ಟು ನನ್ನ ಶ್ರಮವನ್ನ ಕಷ್ಟವನ್ನ ಅರ್ಥ ಮಾಡ್ಕೊಳ್ಳಿ, ಅನ್ಯಥಾ ಭಾವಿಸ್ಕೊಳ್ಬೇಡಿ. ಇಲ್ಲ ಏನೂ ಖರ್ಚಿಲ್ದೇನೆ ಪರಿಹಾರ ಬೇಕು ಅಂದ್ರೆ ಈ ವಿಡಿಯೋ ಎಂಡಲ್ಲಿ ಒಂದು ವಿಶೇಷವಾದ ಮಂತ್ರವನ್ನು ಹೇಳಿದ್ದೇನೆ, ಅದನ್ನು ಡೈಲಿ ಬೆಳಗ್ಗೆ 10 ರಿಂದ 15 ಸಲ ಕೇಳಿಸ್ಕೊಳ್ತಾ ಇರಿ. ಅದರಿಂದನೂ ಅದ್ಭುತವಾದ ಪರಿಹಾರಗಳು ಖಂಡಿತವಾಗಿ ಸಿದ್ಧಿ ಆಗುತ್ತೆ. ಒಳ್ಳೇದಾಗ್ಲಿ. ಇನ್ನು ಮೂರನೇ ಎಚ್ಚರಿಕೆ ತುಲಾ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ತುಲಾ ರಾಶಿಯವರಿಗೆ ಬಹಳ ಒಂದು ವಿಚಿತ್ರವಾದಂತಹ ಒಂದು ಸಮಸ್ಯೆ ಬರಲಿದೆ. ಆ ವಿಚಿತ್ರವಾದಂತಹ ಸಮಸ್ಯೆ ಯಾವುದರಲ್ಲಿ ಬರಲಿದೆ ಅಂತಂದ್ರೆ, ನಿಮ್ಮ ಏನು ನೀವು ಈ ಹಿಂದೆ ಆಡಿದಂತಹ ಮಾತುಗಳು ಈಗ ಮತ್ತೆ ಪುನಃ ಬಂದು ನಿಮ್ಮ ಕಾಲಲ್ಲ ನಿಮ್ಮ ಕೊರಳೆ ಸುತ್ತಕೊಳ್ಳುವಂತಹ ಸಾಧ್ಯತೆ ಜಾಸ್ತಿ ಕಂಡು ಬರ್ತಾ ಇದೆ. ಈ ಹಿಂದೆ ಏನೋ ಮಾತಾಡಿದ್ರಿ, ಅದು ಈಗಲೂ ಸಹ ನೀವು ಅದನ್ನು ರಿಪೀಟ್ ಮಾಡ್ಬಿಡ್ತೀರಾ. ಅದೇನು ಆಗಲ್ಲ ಅನ್ಕೊಂಡು ರಿಪೀಟ್ ಮಾಡಿರ್ತೀರಾ, ಅಥವಾ ಅದು ನಿಮ್ ಬುಡದವರೆಗೂ ಬರಲ್ಲ ಅನ್ಕೊಂಡು ರಿಪೀಟ್ ಮಾಡಿರ್ತೀರಾ, ಅಥವಾ ಯಾರೋ ಒಬ್ರು ನಿಮ್ಮನ್ನು ಉಬ್ಬಿಸ್ಬಿಡ್ತಾರೆ, ಅದನ್ನ ನಂಬ್ಕೊಂಡು ನೀವು ಮಾತಾಡ್ಬಿಡ್ತೀರಾ. ಇಲ್ಲೆಲ್ಲ ಏನೋ ಒಂದು ಮಿಕ್ಸೆಡ್ ಇದು. ಈ ಎಲ್ಲ ಕಾರಣಗಳಿಂದ ನೀವು ಆಡುವ ಮಾತುಗಳು, ಅದರಲ್ಲೂ ಕೂಡ ನೀವು ಏನ್ ಮಾಡ್ತೀರಾ, ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಮಾತಾಡ್ಬಿಡ್ತೀರಾ, ಏನು ರೋಷಾವೇಶದಲ್ಲಿ ಮಾತಾಡ್ಬಿಡ್ತೀರಾ. ಅದರದ್ದೆಲ್ಲ ಆಫ್ಟರ್ ಎಫೆಕ್ಟ್ಸ್ ಎಲ್ಲ ಸೇರ್ಕೊಂಡು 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 ಮಾರ್ಚ್ 15ನೇ ತಾರೀಕಿನ ನಂತರ ಎಲ್ಲ ಒಟ್ಟಿಗೆ ಬಂದ್ಬಿಡತ್ತೆ ನಿಮಗೆ ಸಮಸ್ಯೆ. ನೀವು ಈ ತರ ಯಾಕೆ ಮಾತಾಡಿದ್ರಿ, ನೀವು ಈ ತರ ಹೆಂಗ್ ಹೇಳಿದ್ರಿ, ನಿಮ್ಮಿಂದಾಗಿ ಇಷ್ಟು ಸಮಸ್ಯೆ ಆಯ್ತು, ನಿಮ್ಮಿಂದಾಗಿ ಅಷ್ಟು ಸಮಸ್ಯೆ ಆಯ್ತು, ನಿಮ್ಮಿಂದಾಗಿ ಹರ್ಟ್ ಆಯ್ತು, ನಿಮ್ಮಿಂದಾಗಿ ಲಾಸ್ ಆಯ್ತು, ನಿಮ್ಮಿಂದಾಗಿ ಮತ್ತೊಂದೇನೋ ಆಯ್ತು, ನೀವು ಅಪ್ಪ ಇದಕ್ಕೆಲ್ಲ ನಾನು ಹೆಂಗ್ ಕಾರಣ ಆಗಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ, ಇವ್ರು ಯಾರೋ ಏನೇನೋ ಸಮಸ್ಯೆ ಮಾಡ್ಕೊಂಡು ಎಲ್ಲ ತಗೊಂಡ್ ನನ್ನ ತಲೆ ಮೇಲೆ ಸುರಿತಾ ಇದಾರಲ್ಲ ಅನ್ನುವ ರೀತಿಯ ಬೇಸರ ನಿಮಗೆ ಉಂಟಾಗ್ಬಿಡುತ್ತೆ. ಏನೋ ತಿನ್ನಂಗಿಲ್ಲ ಅವನೇ ನನ್ನ ಹಿಡ್ಕೊಂಡ್ರಲ್ಲ, ಆದ್ರೆ ನೀವು ಅದನ್ನ ಅಲ್ಲಗಳೆಯಕ್ಕಾಗಲ್ಲ, ಯಾಕಂದ್ರೆ ನಿಮ್ಮ ಬಾಯಲ್ಲೇ ಬಂದಂತಹ ವಿಚಾರಗಳಾಗಿರುತ್ತೆ. ಸೊ ನಿಮ್ಮನ್ನೇ ಡೈರೆಕ್ಟ್ ಆಗಿ ಗುರಿ ಇಡ್ತಾರೆ. ಆದ್ರಿಂದಾಗಿ ದಯವಿಟ್ಟು ತುಲಾರಾಶಿಯವರು ಈ ಒಂದು ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ಏನು ಉತ್ಸುಕತೆಯಿಂದ ಕುಣಿದಾಡ್ತಿರ್ತಾರಲ್ಲ, ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡ್ರೆ ಖಂಡಿತವಾಗಿ ಒಳ್ಳೇದು. ಇಲ್ಲ ಅಂತಂದ್ರೆ ಅದು ನಿಮಗೆ ತುಂಬಾ ಸಮಸ್ಯೆಯನ್ನು ಕೊಡುವ ಸಾಧ್ಯತೆಗಳಿದೆ. ಹಲವಾರು ರೀತಿಯಲ್ಲಿ ಸಮಸ್ಯೆಗಳು ಕೊಡುತ್ತೆ, ಗೊತ್ತಾಯ್ತಲ್ವಾ? ನಿಮಗೇನಾಗುತ್ತೆ, ಪಂಚಮದಲ್ಲಿ ಮಂದಮಂಗಳ ಯೋಗ, ಶನಿ ಹಾಗೂ ಕುಜ ನಿಮಗೆ 5ನೇ ಮನೆಯಲ್ಲಿ ಪಂಚಮದಲ್ಲಿ ಮಂದಮಂಗಳ ಯುತಿ ಆಗ್ತದೆ. ಈ ಮಂದಮಂಗಳ ಯುತಿ ಪಂಚಮದಲ್ಲಾಗಿದೆ ಅಂದ್ರೆ ಯಾವುದೋ ಒಂದು ಕೆಲಸ ಆಗ್ಲಿ ಅಂತ ಹೇಳ್ಬಿಟ್ಟು ನೀವು ಅದ್ಭುತವಾಗಿ ಮಾತಾಡಿದಂಥದ್ದು ಕೆಲಸ ಆಗ್ಲಿ ಏನೋ ಏನೋ ಹೇಳ್ತಾರಲ್ಲ, ಆ ಟೈಮಿಗೆ ಕೆಲಸ ಆಗ್ಬಿಟ್ರೆ ಸಾಕು, ಮಿತಿಂದ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಥರ ಬೀಸೋದೊಣ್ಣೆ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅನ್ನೋ ಥರ ಅನ್ಕೊಂಡು ನೀವೇನೋ ಇಷ್ಟತನ ಹೇಳ್ಬೇಡ ಅಂತ ಹೇಳ್ಬಿಡ್ತೀರಾ. ಅದಾಮೇಲೆ ಬಿಸಿ ತುಪ್ಪ ಆಗ್ಬಿಡುತ್ತೆ, ಉಗಿದ್ರೆ ತುಪ್ಪ ವೇಸ್ಟ್, ನುಂಗಿದ್ರೆ ಗಂಟ್ಲು ಸುಟ್ಟೋಗುತ್ತೆ ಅನ್ನುವ ಒಂದು ವಿಚಿತ್ರವಾದಂತಹ ಸಮಸ್ಯೆಯಲ್ಲಿ ಸಿಗಾಕೊಂಡ್ಬಿಡ್ತೀರಾ. ದಯವಿಟ್ಟು ಎಚ್ಚರಿಕೆಯನ್ನು ವಹಿಸಿ, ಗೊತ್ತಾಯ್ತಲ್ವಾ? ಇದಕ್ಕೆ ಪರಿಹಾರ ಬಹಳ ಮುಖ್ಯ. ಪರಿಹಾರ ಏನಪ್ಪಾ ಅಂತಂದ್ರೆ ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೌರ್ಣಿಮಾ ಅಂತ ಕರೀತಾರೆ. ಈ ವಿಶೇಷವಾದ ಮಾಘ ಮಾಸದ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲರ ಸರ್ಪದೋಷಗಳ ಪರಿಹಾರಕ್ಕೆ, ಯಾಕೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪದೋಷ ಇದ್ರೆ ಸಂತಾನ ಆಗೋದಿಲ್ಲ, ಸರ್ಪದೋಷ ಇದ್ರೆ ದುಡ್ಡು ಬರೋದಿಲ್ಲ, ಸರ್ಪದೋಷ ಇದ್ರೆ ಆರೋಗ್ಯ ಸರಿ ಇರೋದಿಲ್ಲ, ಸರ್ಪದೋಷ ಇದ್ರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಪದೋಷ ಕನೆಕ್ಟೆಡ್ ಇರುತ್ತೆ. ಸೊ ನಿರಂತರವಾಗಿ ನಾಗಾರಾಧನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಒಳ್ಳೇದಾದ್ರಿಂದ ನಾವು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೂರ್ಣಿಮೆಯ ದಿವಸ ಫೆಬ್ರವರಿ 24ನೇ ತಾರೀಕು ನಾವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಿಮ್ಮೆಲ್ಲರ ಒಂದು ನೋಡಿ ವಿಶೇಷವಾದಂತಹ ಹೋಮ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಇದು ವಿಶೇಷ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ 8 ರೀತಿಯ ವಿವಿಧವಾದಂತಹ ದ್ರವ್ಯಗಳೊಂದಿಗೆ, 8 ಟೈಪ್ಸ್, 8 ರೀತಿಯ ದ್ರವ್ಯಗಳೊಂದಿಗೆ ನಾವು 8 ಜನ ಪುರೋಹಿತರನ್ನು ಕೂರಿಸಿ 8 ರೀತಿಯ ದ್ರವ್ಯಗಳನ್ನು ತಗೊಂಡು ನಾವು ವಿಶೇಷವಾದಂತಹ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಒಂದೊಂದು ರೀತಿಯ ದ್ರವ್ಯದಿಂದ ಮಾಡುವ ಸುದರ್ಶನ ಹೋಮದಿಂದ ಒಂದೊಂದು ರೀತಿಯಲ್ಲಿ ಒಳ್ಳೆಯದಾಗ್ತದೆ. ಅಂದ್ರೆ ಒಂದು ದ್ರವ್ಯದಿಂದ ಧನಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಆರೋಗ್ಯ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಉದ್ಯೋಗ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಏನೋ ಗೋ ಸಮೃದ್ಧಿಯರ್ಥಂ, ಹೀಗೆ ಇನ್ನೊಂದು ದ್ರವ್ಯದಿಂದ ಮಾಟಮಂತ್ರ ದೃಷ್ಟಿದೋಷಗಳ ಪರಿಹಾರ, ಹೀಗೆ 8 ದ್ರವ್ಯಗಳು ಹಾಗೂ ವಿಶೇಷವಾಗಿ 8 ರೀತಿಯ ಸಿದ್ಧಿಗಳು, ಅಷ್ಟಸಿದ್ಧಿಗಳನ್ನ ಕೊಡ್ತಕ್ಕಂಥ ವಿಶೇಷವಾದ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲರ ವಾಗ್ದೋಷಗಳು ಪರಿಹಾರವಾಗಿ ವಿಶೇಷವಾಗಿ ವಾಕ್ಶಕ್ತಿ ಬರಬೇಕು. ನೀವು ಯಾರ ಹತ್ರ ಆಗ್ಲಿ ಏನೇ ಆಗ್ಲಿ ನಿತ್ಯ ನಿಮಿತ್ತಿಕೋ ನೀವು ಮಾತಾಡ್ತಿರೋದೆಲ್ಲದೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ವಾಕ್ಶಕ್ತಿ ಬರಬೇಕು. ವಿದ್ಯಾರ್ಥಿಗಳಿಗೂ ವಾಕ್ಶಕ್ತಿ ಬರಬೇಕು, ದೊಡ್ಡರಿಗೂ ವಾಕ್ಶಕ್ತಿ ಬರಬೇಕು. ಸೊ ಇದೆಲ್ಲ ಬರಬೇಕು ಅಂತಂದ್ರೆ ವಾಗೀಶ್ವರಿಯ ಒಂದು ಆರಾಧನೆ ಮಾಡಬೇಕು. ಆದ್ರಿಂದ ನಾವು ವಾಗೀಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದಂತಹ ಹೋಮ ವಾಗೀಶ್ವರಿ ಹೋಮ. ಈ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ, ಅದ್ರ ಜೊತೆಗೆ ವಾಗೇಶ್ವರಿ ಹೋಮ. ಅಷ್ಟೇ ಅಲ್ಲ, ಸಂತಾನದವರಿಗೆ ಸಂತಾನವಾಗಬೇಕು, ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಇರುವ ಎಲ್ಲ ಚಿಂತೆಗಳ ಪರಿಹಾರಕ್ಕೋಸ್ಕರವಾಗಿ ಸಂತಾನ ಗೋಪಾಲಕೃಷ್ಣ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಇಷ್ಟೆಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದರ ಜೊತೆಗೆ ವಿಶೇಷವಾಗಿ ನಾವು ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದು ಅರುಣಮಣಿ ಅನ್ನುವಂಥ ಮಣಿ ಇರ್ತಕ್ಕಂಥ ಉಂಗುರ. ಈ ಅರುಣಮಣಿ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಬೆರಳಿನ ಸೈಜ್ಗೆ ಅಡ್ಜಸ್ಟರಿ ಆಗೋ ರೀತಿಯಲ್ಲೇ ಇರ್ತದೆ. ನೀವು ಮಧ್ಯದ ಬೆರಳಿಗೆ ಕೂಡ ಇದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತ್ಯುತ್ತಮ. ಇಲ್ಲ ಅಂತಂದ್ರೆ ನಿಮ್ಮ ಉಂಗುರದ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ನೀವೇನಾದ್ರೂ ಯಾವುದೋ ಒಂದು ರಿಯಲ್ ಎಸ್ಟೇಟ್ ಕೆಲಸಗಳಿಗೆ ಹೋಗ್ಬೇಕು, ಏನೋ ಸಮಸ್ಯೆ ಬಂದಿದೆ, ಅಥವಾ ಮತ್ತೊಂದೇನೋ ಒಂದು ಪರಿಹಾರ ಆಗಬೇಕು, ಮತ್ತೊಂದೇನೋ ಒಳ್ಳೇದಾಗಬೇಕು, ಮಾತಾಡ್ತಾ ಇದ್ದೀನಿ ಎಲ್ಲ ಒಳ್ಳೆ ವಾಕ್ಶಕ್ತಿಗೆ ಒಳ್ಳೆ ಜನಾಕರ್ಷಣೆ ಆಗಬೇಕು, ಎಲ್ಲದಕ್ಕೂ ಸಹ ಅನುಕೂಲ ಆಗುತ್ತೆ. ನಿಮ್ಮ ರಿಯಲ್ ಎಸ್ಟೇಟಿಂದ ಹಿಡಿದು ನಿಮ್ಮ ಎಲ್ಲ ಉದ್ಯೋಗಗಳ ತನಕ, ಆರೋಗ್ಯ ತನಕ ನಿಮಗೆ ಒಳ್ಳೇದಾಗಲಿ. ಹಾಗೂ ನೋಡ್ಲಿಕ್ಕೆ ಕೂಡ ತುಂಬ ಸುಂದರವಾಗಿ ಕಾಣೋ ರೀತಿಯಲ್ಲಿ ನಾವು ಈ ಒಂದು ಉಂಗುರವನ್ನ ಸಿದ್ಧಪಡಿಸಿದ್ದೇವೆ. ಸೊ ಈ ಒಂದು ವಿಶೇಷವಾದಂತಹ ಉಂಗುರವನ್ನ, ಅರುಣಮಣಿಯ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟಂಥವರಿಗೆ ಇದನ್ನ ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಒಂದೊಂದು ಸಂಕಲ್ಪ ಸೇವೆಗೆ ಒಂದೊಂದು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ನಿಮಗೆ ಇದನ್ನ ಏನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮಗೆ ಒಳ್ಳೆಯ ನಿಮ್ಮ ಆಶೆಗಳನ್ನ, ಯಾವ್ಯಾವ ಉದ್ದೇಶದಿಂದ ನೀವು ದೇವತಾರಾಧನೆ ಮಾಡ್ಕೊಂಡಿರ್ತೀರೋ ಆ ಉದ್ದೇಶಗಳು ನೆರವೇರಲಿ ಅನ್ನುವಂತಹ ಸಂಕಲ್ಪ ಸೇವಾ ಪ್ರಸಾದ ಅರುಣಮಣಿಯ ಉಂಗುರ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದವಾದಂತಹ ಈ ಒಂದು ಅರುಣಮಣಿಯ ಉಂಗುರ ನಿಮಗೆಲ್ಲರಿಗೂ ಸ್ಪೀಡ್ ಪೋಸ್ಟ್ ಅಲ್ಲಿ ಕಳಿಸ್ಕೊಡ್ತೇನೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ಒಂದು ಅರುಣಮಣಿ ಉಂಗುರವನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಯಂದು ನಾವು ಮಾಡ್ತಾ ಇರ್ತಕ್ಕಂಥ ಹೋಮ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ವಿವರಗಳನ್ನ, ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ॐ ऐं यद्वाग्वदन्त्यविचेतनानि राष्ट्रे देवानान्निशसादमन्द्रा चतस्र ऊर्जं दुदुहे पयागुंसि क्व स्विदस्याः परमं जगाम। देवीं वाचमजनयन्त देवास्तां विश्वरूपाः पशवो वदन्ति। सा नो मन्द्रेशमूर्जं दुहाना धेनुर्वागस्मान् उपसुष्टुतैतु।